SIT ಕಚೇರಿಗೆ ಬಂತು ಮತ್ತೊಂದು ದೂರು. 13 ವರ್ಷದ ಹಿಂದೆ ಕಾಣೆಯಾದ ಯುವತಿ SIT ಪೊಲೀಸರ ಮೊರೆ ಹೋಗಿದೆ ಈಗ ಕುಟುಂಬ. ಮುಡೂರು ಗ್ರಾಮದ ಹೇಮಾವತಿ ಕಾಣೆಯಾದಂತ ಯುವತಿ 13 ವರ್ಷದ ಹಿಂದೆ ಈ ಯುವತಿ ಕಾಣೆಯಾಗಿತ್ತು. ಈಗ ಈ ಕುಟುಂಬ SIT ಕಚೇರಿಗೆ ಬಂದಿದೆ ದೂರು ಕೊಡೋದಕ್ಕೆ. ಧರ್ಮಸ್ಥಳಕ್ಕೆ ಹೋದಂತ ಯುವತಿ ವಾಪಸ್ ಬಂದಿಲ್ಲ. ಮಹಿಳೆಯ ಜೊತೆ ಕ್ಷೇತ್ರಕ್ಕೆ ಹೋಗಿದ್ದ ಯುವತಿ, ಕರ್ಕೊಂಡು ಹೋದಂತ ಮಹಿಳೆ ವಾಪಸ್ ಬಂದ್ರೂ ಕೂಡ ಯುವತಿ ಬಂದಿಲ್ಲ. SIT ರಚನೆ ಆದ ನಂತರ ವಿಶ್ವಾಸ ಬಂದಿದೆ, ಹಾಗಾಗಿ ದೂರು ಕೊಡೋದಕ್ಕೆ ಬಂದಿದ್ದೀನಿ ಅಂತ ಸೋದರ ನಿತಿನ್ ಹೇಳಿದ್ದಾರೆ.
ಬೆಳ್ತಂಗಡಿಯ SIT ಠಾಣೆಯಲ್ಲಿ ಇವತ್ತು ಮತ್ತೊಂದು ಪ್ರಕರಣ ದಾಖಲಾಗಿದೆ. ನಮ್ಮ ಸಹೋದರಿ ಕಾಣೆಯಾಗಿ ಬಹಳಷ್ಟು ವರ್ಷಗಳಾಯಿತು, ಅವರು ಕಂಡು ಬರ್ತಾ ಇಲ್ಲ, ಅವರನ್ನು ಹುಡುಕಿ ಕೊಡಿ ಅಂತ ಇಬ್ಬರು ಸಹೋದರರು SIT Belthangady ಠಾಣೆಯ ಮೆಟ್ಟಿಲೇರಿದ್ದಾರೆ. ಅವರನ್ನು ಮಾತನಾಡಿಸೋಣ. ನಿಮ್ಮ ಹೆಸರೇನು, ಕಾಣೆಯಾದ ನಿಮ್ಮ ಸಹೋದರಿಯ ಹೆಸರೇನು, ಆವತ್ತು ಏನಾಗಿತ್ತು ಅಂತ?
ನನ್ನ ಹೆಸರು ನಿತಿನ್ ಅಂತ, ನನ್ನ ತಂಗಿ ಹೆಸರು ಹೇಮಾವತಿ ಅಂತ. ಅವರು 2012ರಲ್ಲಿ ಕಾಣೆಯಾಗಿದ್ದಾರೆ. ಧರ್ಮಸ್ಥಳಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಹೋದವರು ಬರಲಿಲ್ಲ.
ಅಂದ್ರೆ ಯಾರ ಜೊತೆಗೆ ಹೋಗಿದ್ರು, ಯಾರಾದ್ರೂ ಕರ್ಕೊಂಡು ಹೋಗಿದ್ರ, ಏನ್ ಹೇಳಿ ಕರ್ಕೊಂಡು ಹೋಗಿದ್ರು?
ಏನೋ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಕರ್ಕೊಂಡು ಹೋದದ್ದು. ಕರ್ಕೊಂಡು ಹೋದವರ ಹೆಸರು ನಾನು ಇದ್ರ ಮುಂದೆ ಹೇಳುವುದಿಲ್ಲ, ಅವರ ಅಧಿಕಾರಿನವ್ರ ಮುಂದೆ ಹೇಳಿದ್ದೇನೆ ನನ್ನ ಹೆಸರು. ಕರ್ಕೊಂಡು ಹೋದವರು ಹೇಳಿ
ಏನ್ ಹೇಳಿದ್ರು ಅವರು ಆವಾಗ ಕರ್ಕೊಂಡು ಹೋದವರು? ಅವಳು ವಾಪಸ್ ಬಂದಿಲ್ಲ ಅಲ್ಲ, ಆವಾಗ ಏನ್ ಹೇಳಿದ್ರು?
ನನಗೆ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಈಗಲೂ ಕೇಳಿದ್ರೆ ಅವರು ಹೇಳುದು ನನಗೆ ಗೊತ್ತಿಲ್ಲ ಅಂತಲೇ ಹೇಳುದು, ನನ್ನೊಟ್ಟಿಗೆ ಬರಲಿಲ್ಲ, ನಾನು ಕರ್ಕೊಂಡು ಹೋಗಲಿಲ್ಲ ಹಾಗೆ ಹೇಳ್ತಾರೆ. ಅದೇ ಅದು ಈಗ ತನಿಖೆಯಲ್ಲಿ ಗೊತ್ತಾಗ್ತದಲ್ಲ ಯಾರು ಏನು ಆಗಿದೆ ಅಂತ, ಕರ್ಕೊಂಡು ಎಲ್ಲಿ ಹೋಗಿದ್ದಾರೆ, ಏನು ಮಾಡಿದ್ದಾರೆ ಅಂತ. ಅಷ್ಟೇ.
ನಿಮಗೇನು ಸಂಶಯ ಇರುವಂತಹದ್ದೇನು ನಿಮಗೆ?
ಸಂಶಯ ಇರುವುದಂತ ಹೇಳಿದ್ರೆ ಈಗ ಎಲ್ಲ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಿ ಎಲ್ಲಿ ಎಲ್ಲಿ ಎಲ್ಲ ಇದು ಮಾಡ್ತಾರಲ್ಲ, ಎಲ್ಲ ಮೊಬೈಲಲ್ಲೆಲ್ಲ ನಾವು ನೋಡ್ತೇವಲ್ಲ, ಅಲ್ಲ ಇದು ಏನು ಮಾಡಿದ್ದಾರೆ ಅಂತೇಳಿ ಈಗ ತನಿಖೆಯಲ್ಲಿ ಗೊತ್ತಾಗ್ತದಲ್ಲ ಅಂತ ಅಷ್ಟೇ. ಇದ್ದಲ್ಲ ಇಲ್ವಾ ಅಂತ ಏನು ಗೊತ್ತಾಗ್ತದಲ್ಲ.
ಅಂದ್ರೆ ಬಹಳ ವರ್ಷ ಆಯ್ತು, ಈಗ ಬರ್ಲಿಕ್ಕೆ ಏನು ಕಾರಣ?
ಭಾಳ ವರ್ಷ ಆಯ್ತು.
ನೀವು ಏನೆಲ್ಲ ಪ್ರಯತ್ನ ಮಾಡಿದ್ರಿ ಇಷ್ಟರವರೆಗೆ?
ನಾವಂದರೆ ದೇವಸ್ಥಾನಕ್ಕೆ ಬೇಕಾದಷ್ಟೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿದ್ದೇವೆ. ಮತ್ತು ಇದ್ದಲ್ಲ ಇದ್ದಲ್ಲ ಅಂತ ಹೇಳ್ತಾರೆ ಕೆಲವಾಗ. ಆದರೆ ಈಗೊಂದು ತಂಡ ರಚನೆ ಮಾಡಿದಾರಲ್ಲ, ಅದರಲ್ಲಿ ಏನಾದರೂ ಗೊತ್ತಾಗ್ಬೋದು, ಒಂದು ನಮಗೆ ಒಂದು ನ್ಯಾಯ ಸಿಕ್ಬೋದು ಅಂತೇಳಿ ನಾವು ಬಂದದ್ದು.
ಅಂದ್ರೆ ನಿಮಗೆ ಅನಿಸಿ ಬಂತ ಅಥವಾ ಯಾರಾದ್ರೂ ಹೇಳಿದ್ರ ನಿಮಗೆ ಹೋದ್ರೆ ನ್ಯಾಯ ಸಿಗ್ತದೆ ಅಲ್ಲಿ ಹೋಗಿ ಕೇಳಿ ಅಂತ ಯಾರಾದ್ರೂ ಹೇಳಿದ್ರ?
ನಾವು ಯಾರ ಹತ್ರ ಕೇಳಲಿಲ್ಲ, ನಾವೀಗ ಎಲ್ಲ ನೋಡ್ತೇವಲ್ಲ, ಸ್ವಲ್ಪ ಟೆಕ್ನಾಲಜಿ ಉಂಟಲ್ಲ, ಅದರಲ್ಲಿ ನಾವು ಬಂದದ್ದು, ಬಂದು ಮಾತಾಡಿಸಿದ್ದು.
ನಿಮಗೆ ಯಾರ ಮೇಲೆ ಸಂಶಯ, ಏನು ಆರೋಪ ಇದೆ ನಿಮ್ದು?
ನಮ್ಮದು ಸಂಶಯ ಏನಂದರೆ ಅವ್ರು ಕರ್ಕೊಂಡೋಗಿದ್ದವರ ಹೆಸರು ಹೇಳಿದ್ದೇನೆ ನಾನು, ಅವ್ರ ಮೇಲೇ ಸಂಶಯ ಇರುವುದು ನನಗೆ. ಅವರನ್ನು ಇವರು ವಿಚಾರಣೆ ಮಾಡಿದರೆ ನಮಗೆ ಗೊತ್ತಾಗ್ತದೆ ಏನಾಗಿದೆ.
ಅಂದ್ರೆ ಅವ್ರು ಏನ್ ಮಾಡ್ಕೊಂಡಿದ್ರು? ಅಂದ್ರೆ ಅವ್ರು ಕರ್ಕೊಂಡು ಹೋದವ್ರು ಏನಾದ್ರು ಉದ್ಯೋಗ ಮಾಡ್ತಾ ಇದ್ರ?
ಉದ್ಯೋಗ ಅದು ಗೌರ್ಮೆಂಟ್ ಜಾಬ್ ಕೆಲಸ ಮಾಡ್ತಾಯಿದ್ದಾರೆ ಅವರು.
ಆ ದಿವಸ ಪರ್ಟಿಕ್ಯುಲರ್ ಆಗಿ ಏನ್ ಹೇಳಿ ಕರ್ಕೊಂಡು ಹೋದ್ರು? ಬರೀ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಹೋಗಿದ್ರು?
ಹಾಂ, ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಂತ ಹೇಳಿದ್ರು ಅಷ್ಟೇ. ಅದು ನನಗೆ ಫೋನ್ ಮಾಡಿದ್ದು, ಬೇರೆಯವರಿಗೆ ಯಾರು ಫೋನ್ ಮಾಡಿದ್ದಲ್ಲ, ನನಗೆ ನನ್ನ ಮೊಬೈಲ್ಗೆ ಫೋನ್ ಮಾಡಿ ಅವರು ಹೇಳಿದ್ದು, ನಿನ್ನ ತಂಗಿ ಮತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಂತ, ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಂತ ಹೇಳಿದ್ದು ಅಷ್ಟೇ.
ಇದಾದ ಮೇಲೆ ಹೇಗಿದೆ ನಿಮ್ಮ ಮನೆ ಪರಿಸ್ಥಿತಿ, ಹೇಗಿದೆ, ಯಾರೆಲ್ಲ ಇದ್ದೀರಿ, ಏನೆಲ್ಲ ನೋವಲ್ಲಿ ಇದ್ದೀರಿ ಅಂತ?
ಅದೇ ಟೆನ್ಷನ್, ಅದೇನೋ ಅಲ್ಲಿದ್ದೇವೆ ನಾವು. ನಾವು ಇದು ಯಾವ ಫಂಕ್ಷನ್ಗೆ ಹೋದರೂ ಎಲ್ಲರೂ ಕೇಳ್ತಾರೆ ನಮ್ಮ ಹತ್ರ, ನಿಮ್ಮ ತಂಗಿ ಎಲ್ಲಿದ್ದಾರೆ, ಏನಾದರೂ ಗೊತ್ತಾಯ್ತಾ, ಎಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಾಯ್ತಾ ಅಂತ. ಅದೇ ನಮಗೆ ಈಗ ಟೆನ್ಷನ್.
ಎಲ್ಲ ನಮಗೆ ಸಹ ಸ್ವಲ್ಪ ಇದು ಆಗ್ತದೆ, ಬೇಜಾರಾಗ್ತದೆ. ನಾವಾದರೂ ಹೇಗಾದರೂ ಆ ಕಡೆ ಈ ಕಡೆ ಹೋಗಿ ಇದು ಮಾಡ್ತೇವೆ. ತಾಯಿ ತಂದೆಗಳಿಗೆ ಸ್ವಲ್ಪ ಕಷ್ಟನೇ ಅದನ್ನು.
ಆದರೆ ನಿಮಗೇನು ಅನಿಸ್ಲಿಲ್ಲ ಇಷ್ಟು ವರ್ಷ? ಅಂದರೆ ಏನೂ ಇಲ್ಲ, ಒಬ್ರನ್ನ ಕರ್ಕೊಂಡು ಹೋಗ್ತಾರೆ ಮತ್ತೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಂದರೆ ಅವರನ್ನ ಏನಾದ್ರು ಅವರಿಗೆ ಶಿಕ್ಷೆ ಆಗಬೇಕು, ನೀವೇನು ಬೇರೆ ಮೇಲಿನ ಅಧಿಕಾರಿಗಳಿಗೆಲ್ಲ ಹೋಗ್ಲಿಲ್ವಾ ನೀವು?
ಅದೇ ಶಿಕ್ಷೆ ಆಗಬೇಕಂದ್ರೆ ನಾವು ಯಾರ ಹತ್ರ ಹೋಗಲಿಲ್ಲ, ನಮ್ಮ ಹತ್ರ ಹೋಗುವಷ್ಟು ಕೆಪಾಸಿಟಿ ಇರಲಿಲ್ಲ. ಈಗಾದರೂ ಹೋಗುವ ಅಂತ ಒಂದು ಇದೆ, ಹೇಗೆ ಬೇಕಾದರೂ ಹೋರಾಟ ಮಾಡ್ಬೋದು ಅಂತ ಒಂದು ಧೈರ್ಯ ಇದೆ ನಮಗೆ. ಆವಾಗ ನಮಗೆ ಅಷ್ಟು ಧೈರ್ಯ ಇರಲಿಲ್ಲ. ಮತ್ತು
ಈಗ ಅಲ್ಲಿ ಗುಂಡಿಯನ್ನೆಲ್ಲ ತೋಡ್ತಾ ಇದ್ದಾರೆ, ಒಂದೊಂದು ಗುಂಡಿ ತೋಡುವಾಗಲೂ ನಿಮಗೆ ಆತಂಕ ಆಗುದಿಲ್ವಾ? ಮತ್ತೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಅಂತ ಇನ್ನೊಂದು ಕಡೆ ಹೇಳ್ತಾರೆ, ಅದೆಲ್ಲ ಏನನ್ನಿಸ್ತದೆ ನಿಮಗೆ ಕೇಳುವಾಗ?
ಆತಂಕ. ನಾವು ಮಾತ್ರ ಕ್ಷೇತ್ರದ ಬಗ್ಗೆ ನಾವು ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ನಮಗೆ ಅದರ ಬಗ್ಗೆ ಏನು ಗೊತ್ತಿಲ್ಲ, ನಾವು ಅದನ್ನು ಹೇಳುದಿಲ್ಲ. ಒಂದು ವೇಳೆ ಅಲ್ಲಿ ಏನಾದರೂ ಗುಂಡಿ ತೆಗೆಯುವಾಗ ಏನಾದರೂ ಸಿಕ್ಕಿದ್ರೆ, ನಮ್ಮದು ತಂಗಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಸಿಕ್ಕಿದ್ರೆ ಸಿಕ್ಬೋದಲ್ಲ, ಅದೊಂದು ಏನಾದರೂ ಒಂದು ಕೆಲಸ ಮಾಡ್ಬೋದಲ್ಲ ನಮಗೆ ಸಿಕ್ಕಿದ್ರೆ ಅಂತ ಅದೊಂದು ನಮಗೆ ನಂಬಿಕೆ ಅಷ್ಟೇ.
ಮಂಗಳೂರಿನಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.